ತಿಳ್ಕೊಂಡಿರ್ಬೇಕು. ಅವರೊಂದು ಅರ್ಧ ತಾಸು ಮಾತಾಡಿದ್ರು, ಇವ್ರದೊಂದು ಅರ್ಧ ತಾಸ, ಇನ್ನೂ ನಾಲ್ಕಾರು ಮಂದಿ ಅದಾರ, ಇವ್ರದ್ದು ಒಂದು ಅರ್ಧ ತಾಸ. ಹಿಂಗೇನ್ರೆ ಭಾವಿಸ್ಕೊಂಡಿರಿ ಅಂದ್ರೆ ಹಂಗೇನಿಲ್ಲ. ಇಲ್ಲಿ ಆ ಟೇಬಲ್ ಒಯ್ದು ನೋಡಾಕತ್ತಿರ್ತಂಗಿ ನೀವು, ಟೇಬಲ್ ಯಾಕೆ ಒಯ್ಯಾಕತ್ಯಾರ, ಇನ್ನು ಅದ್ರ ಮೇಲೆ ಹುಗ್ಗಿ ಯಾವಾಗ ಇಡ್ತಾರ, ಇದಾಗೈತಲ್ರಿ ನಮ್ದು ಜೀವನ. ಇದ ನಮಗೆ ಬೇಕಾಗ್ಯದಲ್ರಿ. ನಮ್ಮಪ್ಪ ಎಷ್ಟು ಚಂದ ಹೇಳಿದ್ರು ನೋಡ್ರಿ ಅವರು. ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳಿಗೆ ನಾವು ಏನೂ ಕೊಡಬೇಕಾಗಿಲ್ಲ. ಅಕ್ಕ ಅವ್ವ ಆ ಕಡೆ ನೋಡಾಕತ್ತೀರಿ ನೋಡ್ರಿ, ಹಾ ಈ ಕಡೆ ಈ ಕಡೆ. ಏನು ನಾವು ಏನು ಕೊಡಕ್ ಸಾಧ್ಯದ ಅವ್ರಿಗೆ? ಏನು ಕೊಟ್ಟು ನಾವು thanks ಹೇಳೋದು ಹೇಳ್ರಿ? ಏನೂ ಕೊಟ್ಟು thanks ಹೇಳಬೇಕಾಗಿಲ್ಲ. ಭಾಳ ಜನ ಅಲ್ಲಿ ಶಾಲ್ ತೊಗೊಂಡು ಬಂದಿರಿ, ಅಲ್ಲಿ ಹಾರ ತೊಗೊಂಡು ಬಂದಿರಿ. ಇಲ್ಲಿ ಯಾರೋ ಎಡಗಡೆ ಹೇಳ್ತಾ ಇದ್ರು ನಮ್ಮ ಕಮತಿಗೆ ಅಜ್ಜಾರ ಒಂದು ಅರ್ಧ ತೊಲಿ ಬಂಗಾರ ತಂದಾರ ಅಂತೇಳಿ. ನನಗೇನ ನನ್ನ ವೈಯಕ್ತಿಕ ಹೇಳೋದಾದ್ರೆ ನಮ್ಮ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಿಗೆ, ಶಂಕರರಾಜೇಂದ್ರ ಮಹಾಸ್ವಾಮಿಗಳವರಿಗೆ, ಕುಮಾರ ವಿರೂಪಾಕ್ಷ ಮಹಾಸ್ವಾಮೀಜಿಯವರಿಗೆ ಸಂತೋಷ, ಖುಷಿ, ಸಂಭ್ರಮ ಆಗಬೇಕಾಗಿದ್ರೆ ನಿಮ್ಮ ಅರ್ಧ ತೊಲಿ, ನಿಮ್ಮ ಹಾರ, ನಿಮ್ಮ ಶಾಲ ಇದೇನೂ ಅವಶ್ಯಕತೆ ಇಲ್ಲ. ಹಂಗಾದ್ರೆ ಅಜ್ಜಾರ ಏನು ಬೇಕ್ರಿ ನಿಮಗ? ನಿಮಗೇನಾದ್ರ ಸಂತೋಷ ಆಗ್ತದ? ತಂಗಿ ಇಲ್ಲಿ ನೋಡ್ರಿ, ನನ್ನ ನೋಡ್ರಿ, ಸ್ವಲ್ಪ ನನ್ನ ನೋಡ್ರಿ, ಒಂದು ನಿಮಿಷ ನೋಡ್ರಿ, ಒಂದು ಕ್ಷಣ ನೋಡ್ರಿ. ನೋಡಾಕತ್ತೀರಿ? ಹಿಂಗೆ ಕೈ ತಗೋರಿ, ಹಿಂಗೆ ಕೈ ಮ್ಯಾಲ್ ಮಾಡ್ರಿ, ಹಿಂಗೆ ಕೈ ಮ್ಯಾಲ್ ಮಾಡ್ರಿ, ಜೋರು ಚಪ್ಪಾಳೆ ತಟ್ಟಿ ನಮ್ಮ ಗುರುಗಳಿಗೆ ಅಭಿನಂದನೆ ಅರ್ಪಿಸ್ರಿ. ವಿಶ್ವಗುರು ಬಸವೇಶ್ವರ ಮಹಾರಾಜ ಕಿ ಜೋರಾಗಿ, ಬಸವೇಶ್ವರ ಮಹಾರಾಜ ಕಿ, ಪ್ರಭು ರಾಜೇಂದ್ರ ಮಹಾರಾಜ ಕಿ, ಶಂಕರ ರಾಜೇಂದ್ರ ಮಹಾರಾಜ ಕಿ ಜೋರಾಗಿ, ಬಸವೇಶ್ವರ ಮಹಾರಾಜ ಕಿ ಜಯ ಮಂಗಲಂ ಜೈ ನಮ. ಚಪ್ಪಾಳೆ ಜೋರಾಗಿ. ತಣ್ಣಗಾತೇವ, ತಣ್ಣಗಾತ, ಭಾಳ ಆನಂದ ಆತೇವ, ಚಳಿ ಬಿಟ್ಟು ಹೋತೇವ. ಹಿಂಗೆ ಮಾಡ್ರಿ, ಹಿಂಗೆ ಮಾಡ್ರಿ, ಒಂದು ಸ್ವಲ್ಪ ನೋಡ್ರು, ಹಿಂಗೆ ಮಾಡ್ರಿ. ಎದಕ್ಕೆ ಎದಕ್ಕೋ ಹೊಟ್ಟಿಗೆ ತ್ರಾಸ ಮಾಡ್ಕೊಳಕ್ ಇನ್ನೊಬ್ರ ಮೇಲೆ ಮಾಡ್ತಿರ್ತೀರಿ. ಖುಷಿ, ಸಂತೋಷ, ಸಂಭ್ರಮ, ಆನಂದ ಎಲ್ಲೈತಿ? ಖುಷಿ, ಸಂತೋಷ, ಸಂಭ್ರಮ, ಆನಂದ ಕೈಲಾಸ ಅಲ್ಲಿಲ್ಲ. ಎಲ್ಲೈತಿ ಅಂದ್ರೆ ನಮ್ಮ ಗಚ್ಚಿನ ಮಠದ ಪ್ರಾಂಗಣದ ಗುರುಗಳ ಸಾನ್ನಿಧ್ಯದಲ್ಲಿಯೇ ಇಲ್ಲಿ ಕೈಲಾಸದ ಅಂತ ಸಾಕ್ಷಿಗೆ ನೀವೆಲ್ಲ ಆಗಿದ್ದೀರಿ. ಇದು ನಮ್ಮ ಧನ್ಯತೆಯ ಪ್ರಸಂಗ ಅಂತ ನಾವು ಭಾವಿಸ್ಕೋತೀನಿ. ಜಗದ್ಗುರು ಮಹಾಸನ್ನಿಧಿಯವರಿಗೆ ಸಿಂದಗಿ ಸಾರಂಗ ಮಠ, ಬೆಟ್ಟದಪುರ ಮಠ, ನಮ್ಮೆಲ್ಲ ಶಿವಗಂಗೆಯ, ಖೇಳಗಿಯ, ಹಾಗೆ ಪೂಜ್ಯ ನಮ್ಮ ಕಮತ್ಗಿಯ, ಗೌರವನೀಯ ಗುಳೇದಗುಡ್ಡದ ಕುಮಾರ ವಿರೂಪಾಕ್ಷ ಸ್ವಾಮಿಗಳಲ್ಲಿ, ನಮ್ಮೆಲ್ಲ ಅಭಿಮಾನದ ಪ್ರಭುರಾಜೇಂದ್ರ ಮಹಾಸ್ವಾಮಿಗಳವರಲ್ಲಿ, ಶಂಕರರಾಜೇಂದ್ರ ಮಹಾಸ್ವಾಮೀಜಿಯವರಲ್ಲಿ, ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ತಂಗಿ, ಶರಣು ಶರಣಾರ್ಥಿ ಅಂದ್ರೆ ಏನು ಅನ್ಬೇಕಾದ್ರೆ ಮೊದಲನೇ ತಿಳ್ಕೊಳ್ರಿ. ಇಲ್ಲಿಗೆ ನನ್ನ ಭಾಷಣ ಮುಗೀತು.
ಮುಗೀತು ಮುಗೀತಂತ ಹಂಗ ಚಾಲು ಮಾಡಿರಿ ಅಪ್ಪಗಳ, ಮುಗ್ಸಾವ್ರಿ ಯಾವಾಗ? ಒಂದ ಮಾತು ಹೇಳ್ಬಿಡ್ರಿ, ನಾ ಮುಗಿದು ಹೋಗತ್ತೆ. ಒಟ್ಟು ಬಸವ ಪುರಾಣದ ಒಂದ ಎರಡು ಸಾಲಿನ್ಯಾಗ ಹೇಳ್ರಿ ಏನು, ಒಂದೇ ಒಂದೇ ಒಂದು ವಾಕ್ಯದಾಗ ಹೇಳ್ರಿ ಏನು? ಶರಣು ಶರಣಾರ್ಥಿ ಅನ್ರಿ. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಯ ಗುರು ಬಸವೇಶ, ಹರ ಹರ ಮಹಾದೇವ, ಹರ ಹರ ಮಹಾದೇವ. ಶರಣು ಶರಣಾರ್ಥಿ. ಕುಂಡ್ರತನ್ರಿ ಅಮ್ಮ. ಇದು ಪುಣ್ಯದ ಪರ್ವ, ಇದು ಸಂತೋಷದ ಪರ್ವ. ಇದು ನಮ್ಮ ಉಪ್ಪಿನ ಬೆಟಗೇರಿ ಅಜ್ಜಾರ್ ಹೇಳಿದಂಗ ಪುಣ್ಯ ಹಣ್ಣಾದ ಪರ್ವ ಇದು. ಈ ಪುಣ್ಯ ಹಣ್ಣಾದ ಪರ್ವದಲ್ಲಿ ನಾವು ಇಂಥದ್ದಕ್ಕೆ ಸಿದ್ಧ ಆಗದೆ ಹೋದರೆ ನಮ್ಮ ಯಾರೋ ಕ್ಷಮಿಸೋದಕ್ಕೆ ಸಾಧ್ಯ ಇಲ್ಲ. ಎಷ್ಟು ಶತಶತಮಾನಗಳಿಂದ ನಮ್ಮ ಹಿರಿಯರು ಮಾಡಿದ ತ್ಯಾಗ, ಸೇವೆ, ಸತ್ಕೀರ್ತಿ ಒಟ್ಟೊಟ್ಟಿಗೆ ಈ ಕ್ಷಣಕ್ಕೆ ಬಂದಾಗ ನಾವು ಸಿದ್ಧರಾಗಬೇಕು, ಸನ್ನದ್ಧರಾಗಬೇಕು. ಯಶಸ್ಸಿನ ಕೀರ್ತಿಗೆ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕಾಗ್ತದೆ. ಅನೇಕ ವಿಷಯಗಳು, ಅನೇಕ ತತ್ವಗಳು, ಶತಮಾನೋತ್ಸವ, ಅಮೃತ ಮಹೋತ್ಸವ, ಬೆಳ್ಳಿ ಹಬ್ಬ, ಬಂಗಾರದ ಹಬ್ಬ, ಎಲ್ಲ ಹಬ್ಬಗಳ ಕೂಡಿದ ಅಮೃತದ ಹಬ್ಬ ನಮ್ಮ ಗಚ್ಚಿನ ಮಠದಲ್ಲಿ ನಡೆದಿರುವಂತಹ ಮಹಾಗುರುವಿನ ಹಬ್ಬವೇ ಅಮೀನಗಡಕ್ಕೆ ಬಹಳ ದೊಡ್ಡ ಕೀರ್ತಿಯನ್ನು ತರುವಂತಹ ಹಬ್ಬ ಅನ್ನೋದನ್ನ ನೀವೆಲ್ಲ ನೆನಪಿಸ್ಕೊಡ್ರಿ. ಆ ಗುರುವಿಗೆ ಒಂದು ಸತ್ಕೀರ್ತಿಯನ್ನು ತೆಗೆದುಕೊಂಡು ಬರ್ರಿ. ಮಕ್ಕಳಿಗೆ ಬಗ್ಗೆ ಗುರುಗಳು ಬಹಳ ಚಂದ ಹೇಳಿದರು, ಅವರು ಅರ್ಥ ಮಾಡ್ಕೊಳ್ಬೇಕು ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು. ಅವರು ಬಹಳ ಅದ್ಭುತವಾಗಿ ಹೇಳಿದರು. ಅವರು ಬದುಕಿನ ಆತ್ಯಂತಿಕ ಸತ್ಯದ ಕುರಿತಾಗಿ ಅವರನ್ನು ಹೇಳಿದರು. ಅವರು ಅದು ಎಷ್ಟು ಮಟ್ಟಿಗೆ ತಿಳಿತಾ ಇಲ್ಲೋ, ನಾವೊಂದೆರಡು ಲೈನ್ ಹೇಳ್ತೀನಿ ನೋಡೋಣ, ಎಷ್ಟು ನಿಮ್ಗೆ ಅರ್ಥ ಆಗ್ತದ. ನಿಮಗೆ ಸಂಬಂಧಪಟ್ಟಿದ್ದ ಎರಡು ಲೈನ್ ಹೇಳ್ತೀನಿ. ಅವ್ರೇನು ಬಸವಣ್ಣ ಅಂದ್ರೆ ಏನು, ಬಸವ ರಾಜ್ಯದ ಸಿರಿ ಅಂದ್ರೆ ಏನು, ಬಸವ ಪುರಾಣ ಅಂದ್ರೆ ಏನು, ಅದು ಅದ್ಭುತ ಅದೆಲ್ಲ. ಆದ್ರೆ ನಿಮ್ಮ ಭಾಷೆದಾಗ ಅವಿ, ನಿಮ್ಮ ಭಾಷೆದಾಗ ಹೇಳ್ಬೇಕಾದ್ರ ಏನು ಬದುಕಂದ್ರ, ಏನು ಬಸವ ಪುರಾಣ ಅಂದ್ರ, ಏನು ಶರಣ ಪುರಾಣ ಅಂದ್ರ, ಒಂದ ಒಂದು ಮಾತು ನೆನಪಿಡ್ರಿ, ಒಂದ ಒಂದು ಮಾತು ನೆನಪಿಡ್ರಿ. ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ, ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಇದು ಬೇಕಾಗೈತೆ ನೋಡ್ರಿ. ಆರ್ಟ್ಸ್ ಇರ್ಲಿ ಕಾಮರ್ಸ್ ಇರ್ಲಿ, ಹಾರ್ಟ್ ಮಾತ್ರ ಹ್ಯಾಪಿ ಇರ್ಲಿ. ಮದುವೆ ಇರ್ಲಿ ಮಸಣ ಇರ್ಲಿ, ಮನಸ್ಸಿನ ಗೂಡು ಕೂಲಾಗಿರ್ಲಿ. ಕಾರೇ ಇರ್ಲಿ ಕಾಲೇ ಇರ್ಲಿ, ಬದುಕಿನ ಓಟ ನೀಟಾಗಿರ್ಲಿ. ಏನೋ ಕಾರೇ ಇರ್ಲಿ ಕಾಲೇ ಇರ್ಲಿ, ಬದುಕಿನ ಓಟ ನೀಟಾಗಿರ್ಲಿ. ಕಾಸಿರ್ಲಿ ಲಾಸ್ ಇರ್ಲಿ, ಕ್ಲಾಸ್ ಆಗಿ ಮಿಂಚ್ತಾ ಹೋಗ್ರಿ. ಇದ ನಿಮ್ಮ ಬದುಕಿನ ಧ್ಯೇಯ ಅನ್ನೋದನ್ನ ತಿಳ್ಕೊಳ್ರಿ.
ಹೌದು, ಅಂದ್ರೆ ಬದುಕು ಪುಸ್ತಕದ ಸಾಹಿತ್ಯವಲ್ಲ, ಭಾಷಣದ ಭೂಷಣವಲ್ಲ, ವ್ಯಕ್ತಿಯ ಚಿತ್ತಾರವಲ್ಲ, ಅಲಂಕಾರದ ಅರಮನೆಯಲ್ಲ, ಬ್ಯಾಂಕಿನಲ್ಲಿ ಡಿಪಾಸಿಟ್ ಮಾಡಿದ ಕ್ಯಾಶ್ ಅಲ್ಲ, ತಕ್ಷಣ ತಿಳಿಸುವ ಕಳಿಸುವ ಇಮೇಲ್ SMS ಅಲ್ವೇ ಅಲ್ಲ, ರಾಜಕಾರಣದ ರಂಪಾಟ ಅಲ್ಲ, ಮಂತ್ರಗಳ ಪಠಣ ಅಲ್ಲ, ತೊಟ್ಟು ಬಿಡುವ ಬಟ್ಟೆಯಲ್ಲ, ನೆಲದೊಳಗೆ ಹುಗಿದಿಟ್ಟ ನಿಧಿಯಲ್ಲ, ಇದು ಅವನಲ್ಲ, ಅವಳಲ್ಲ, ಅವರಲ್ಲ. ಈ ಬದುಕು ಎಲ್ಲೆಲ್ಲೂ ಸಿಗಲ್ಲ ಅಂತಲ್ಲ, ಸಿಕ್ಕರು ಸಿಗದಂತೆ, ನಕ್ಕರು ನಗದಂತೆ, ಅತ್ತರು ಅಳದಂತೆ ಬಳಸಿಯೂ ಉಳಿಯುವ ವಿಧಾನ ಆ ಬದುಕು ಅನ್ನುವಂಥದ್ದು ಬಸವಣ್ಣನವರು ಕೊಟ್ಟಿರುವಂತಹ ಸಾಧನೆಯ ಸೋಪಾನ. ಅದು ನಿಮ್ಮದಾಗಲಿ ಅಂತೇಳಿ ಪೂಜ್ಯ ಗುರುಗಳು ಬಸವ ಪುರಾಣದ ಮೂಲಕ ನಿಮ್ಮನ್ನು ಉದ್ಧಾರ ಮಾಡೋದಕ್ಕೆ ಬಂದಿದ್ದಾರೆ. ಬಸವ ಪುರಾಣದ ಮೂಲಕ ನಿಮ್ಮನ್ನು ಎಚ್ಚರಿಸೋದಕ್ಕೆ ಬಂದಿದ್ದಾರೆ. ಆತ್ಮೀಯರೇ, ಇದು ಒಂದು ಕ್ಷಣ ತಪ್ಸ್ಕೊಂಡ್ರೆ ನೀವು ಏನೂ ಮಾಡೋಕ್ಕಾಗಂಗಿಲ್ಲ. ಈ ಅಮೃತದ ಗಳಿಗೆಯನ್ನ ತಪ್ಸ್ಕೊಂಡ್ರೆ ಮತ್ತೇನೂ ಸಾಧಿಸೋದಕ್ಕೆ ಸಾಧ್ಯ ಇಲ್ಲ. ನೀವು ಅಂತಿರ್ಬೇಕು, ನನಗೆ ಮೊನ್ನೆ ಬಗ್ಗೆ ನನ್ನ ಶಿಷ್ಯ ಭೇಟಿಯಾಗಿದ್ದ, ಏ ರಘು ನಿನ್ನ ಬಗ್ಗೆ ಹೇಳ್ತೀನಿ ಕೇಳು. ನಿನ್ನೆಲ್ಲ ಮೊನ್ನೆನ ನನಗೊಬ್ಬ ಶಿಷ್ಯ ಭೇಟಿಯಾಗಿದ್ದ, ಯಾಕೋ ಭೇಟಿನೇ ಇಲ್ಲಲ್ಲೋ, ಸೌಡ್ ಎಲ್ಲೈತ್ರಿ ಸ್ವಾಮೀಜಿ ನನಗೆ, ಯಾಕೆ ಏನಾಗೈತಿ? ವಾಟ್ಸಪ್ ಫ್ರೆಂಡ್ಸು 500 ಮಂದಿ ರೀ, ಟ್ವಿಟರ್ ಫ್ರೆಂಡ್ಸು 700 ಮಂದಿ, ಆಮೇಲೆ ಇನ್ಸ್ಟಾದಾಗ ಸಾವಿರ ಸಾವಿರ ಮಂದಿ ಫಾಲೋವರ್ಸ್ ಅದಾರ. ಸೊ ಹಂಗಾದ್ರೆ ಏನ್ ಮಾಡಕತ್ತಿ ನೀನು? ಏನಿಲ್ಲ, ಎಲ್ರಿಗೂ ಉತ್ತರ ಕೊಡೋದು, ಎಲ್ಲರಿಗೂ ಮಾತಾಡೋದು, ಎಲ್ಲರಿಗೂ ಸ್ಪಂದಿಸೋದು. ಹಿಂಗಾಗಿ ಮಠಕ್ಕೆ ಬರಾಕ್ ಸೌಡಿಲ್ಲ, ಪುರಾಣ ಕೇಳಕ್ ಸೌಡಿಲ್ಲ, ಮತ್ತೇನೇನೋ ಮಾಡಕ್ ಸೌಡಿಲ್ಲ, ನನಗೆ ಆಗಂಗಿಲ್ಲ ಆಗಂಗಿಲ್ಲ ಅಂತ ಬರೀ ಹಾಯ್ ಹಾಯ್ ಅನ್ಕೋತ ಗಾಡಿಗೆ ಹಾಕೋತ ಹೊಂಟಾನ್ರಿ ಅವ. ಕೊನೆಗೆ 2 ದಿವ್ಸಕ್ಕೊಂದು ಪರಿಸ್ಥಿತಿ ಆಯ್ತು, ಅವ್ನಿಗೆ ಆಕ್ಸಿಡೆಂಟ್ ಆಯ್ತು, ದವಾಖಾನಿಯೊಳಗೆ ಮಕ್ಕೊಂಡಿದ್ದ. ನಾನು ನನ್ನ ಶಿಷ್ಯ ಅಂತ ನೋಡಕ್ ಹೋದ್ನೆ ಅವನ್ನ. ನಡೆದ ಘಟನೆ ಹೇಳ್ತೀನಿ. ಕಾಲು ಕಟ್ಟಿದ್ರು, ತಲೆಗೆ ಕಟ್ಟಿದ್ರು, ಕೈಯೆಲ್ಲ ಬ್ಯಾಂಡೇಜ್ ಹಾಕಿದ್ರು. ಹೋದ ತಕ್ಷಣ ಕಣ್ಣೀರು ಸುರಿಸೋದಕ್ಕೆ ಶುರು ಮಾಡಿದ. ಬಾಗಿಲು ಮುಂದೆ ಅಪ್ಪ, ತಲೆ ಮಗ್ಳು ಹೆಂಡತಿ, ರಘು ಆರಾಮದಿಯಪ್ಪ, ಹೆಂಗದಿ ಅಂತ ಕೇಳಿದೆ. ಬುದ್ಧಿ ಹಿಂಗಾಯ್ತು ನೋಡ್ರಿ ಅಂದ. ಮತ್ತ ನೀ ಮ್ಯಾಲಿನ ಮೇಲೆ ಅಂತಿದ್ ನನಗೆ ಸೌಡಿಲ್ಲ ಸೌಡಿಲ್ಲ, ವಾಟ್ಸಪ್ ಫ್ರೆಂಡ್ಸ್ 500 ಜನ, ನನ್ನ ಫೇಸ್ಬುಕ್ ಫ್ರೆಂಡ್ಸ್ 700 ಜನ, ನನ್ನ ಇನ್ಸ್ಟಾದಾಗ ಲಕ್ಷ ಲಕ್ಷ ಜನ ಫಾಲೋ ಮಾಡ್ತಾರ, ಮತ್ತು ಅವ್ರು ಯಾರೂ ಕಾಣುವಾರಲ್ಲೋ ಅಂತ ನಾನು ಅಂದೆ. ಯಾರೂ ಕಾಣುವಾರಲ್ಲ ಇಲ್ಲಿ ಎಲ್ಲೋ ದವಾಖಾನ್ಯಾಗ. ಅವಾಗ ಒಂದು ಮಾತಂದವ, ಹೋಗ್ಲಿ ಬಿಡ್ರಿ ಅಜ್ಜಾರ, ಹೋಗ್ಲಿ ಬಿಡ್ರಿ ಅಜ್ಜಾರ. ನಾ ಅವಾಗ ಆ ಮಾತು ಹೇಳಿದ್ನೆ, ಏ ಕಂದ, ಏ ಬಂಗಾರ, ನಿನ್ನ ಕಷ್ಟ, ನಿನ್ನ ನೋವು, ನಿನ್ನ ನಿರಾಶೆ, ನಿನ್ನ ಸಂಘರ್ಷ, ನಿನ್ನ ಆತಂಕ ಇದ್ದಾಗ ನಿನ್ನ ಜೀವನದಲ್ಲಿ ಯಾವ ಫೇಸ್ಬುಕ್ಕು ಇನ್ಸ್ಟಾ ಫ್ರೆಂಡ್ಸ್ಗಳು ನಿನ್ನ ಜೊತೆಗೆ ಬರೋದಿಲ್ಲ. ನಿನ್ನ ಜೊತೆಗೆ ಬರುವಂಥವ್ರು ಯಾರಾದರೂ ಇದ್ರೆ ತಂದೆ ತಾಯಿ ಬಂಧು ಬಳಗ ಭಾಗ್ಯದ ಗುರುಗಳ ಮಾತ್ರ ನಿನ್ನ ಜೊತೆಗೆ ಬರ್ತಾರೆ, ಇವ್ರು ಯಾರೂ ಬರಂಗಿಲ್ಲ. ಸತ್ಯಾರ್ಥ ಮಾಡ್ಕೋ.
ಅವಾಗ ಸ್ವಲ್ಪ ಅರ್ಥ ಆತ್ರಿ, ಈ ಖಾಯಂ ನನ್ನ ಶಿಷ್ಯ ಆಗ್ಯಾನವ, ಇಲ್ಲೆಲ್ಲೋ ಬಂದು ಒಂದ್ ಕಡೆ ಕುಂತಾನ. ಯಾಕೆ ಈ ಮಾತು ಹೇಳ್ತೀನಂದ್ರೆ ಅಜ್ಜಾರ್ ಅದನ್ನ ಹೇಳಿದ್ರು, ಅರ್ಧ ಟಿವಿಯಿಂದ ಕೆಟ್ಟಿತ್ತು, ಪೂರ್ಣ ಈ ಮೊಬೈಲಿಂದ ಕೆಡಕತ್ಯದ. ಈ ಕೆಡುವ ಎಚ್ಚರಿಕೆ ಗಂಟೆಯನ್ನ ಬಾರ್ಸ್ಯಾರ ಅವರು. ತಮ ಇನ್ನು ಕೆಡವಾಕ್ ಹೋಗ್ಬೇಡ್ರಿ. ಏನ್ ನೋಡ್ಬೇಕು ಅವ್ರ ಪರಿಸ್ಥಿತಿ, ನೋಡ್ಬಾರ್ದ್ರಿ ಪರಿಸ್ಥಿತಿ. ಏನು ಸರಿಸ್ತಾರ ಸರಿಸ್ತಾರ ಸರಿಸ್ತಾರ್ರಿ, ಯಾರು ಲಕ್ಷ ಇಲ್ಲ. ಮತ್ತ ಅವ್ರ ಡ್ರೆಸ್ ನೋಡಿರೇನ್ ನೀವು? ಅರ್ಧ ಪ್ಯಾಂಟ್ ಹರಿದಿರ್ತದ, ಅರ್ಧ ಅಂಗಿ ಹರಿದಿರ್ತದ. ಮೊನ್ನೆ ಏನೋ ವಿಚಿತ್ರ ವಿಚಿತ್ರ ರೀ ಸ್ವಾಮೀಜಿ ಅವರೆಲ್ಲ. ಆಮೇಲೆ ನಾಂದ ಹಿಂಗ್ಯಾಕೋ ತಲೆ ಮ್ಯಾಲ ಹೆಂಡಿ ಬುಟ್ಟಿ ಇಟ್ಕೊಂಡು ಬಂದ್ ಏನ ಸ್ವಾಮೀಜಿ ಎಲ್ರಿ ಚಸ್ಮಾ ಹಾಕೋರಿ ಅಂದ್ರ ಅವ. ಚಸ್ಮಾ ಹಾಕೊಂಡೆ, ಯಾಕೋ ಹೆಂಡಿ ಬುಟ್ಟಿನ ಕಾಣಕತ್ತದಲ್ಲ. ಸ್ವಾಮೀಜಿ ತಪ್ಪು ತಿಳ್ಕೊಬೇಡ್ರಿ, ಇವೆರಡು ಕೂದ್ಲ ತೆಗಿಬೇಕ್ರಿ, ಮ್ಯಾಲ ಮಾತ್ರ ಕೂದ್ಲ ಇಡ್ಬೇಕ್ರಿ. ನೀವು ಸ್ವಾಮೀಜಿ ಅಪ್ಡೇಟ್ ಆಗ್ಬೇಕು, ದಯವಿಟ್ಟು ಅಪ್ಡೇಟ್ ಆಗ್ರಿ, ಅಪ್ಡೇಟ್ ಆಗ್ಬೇಕು. ನೀವೊಂದು ನನಗ ಏನ್ ಅಪ್ಡೇಟ್ ಅಂದ್ರೆ ಏನು ಅಂತ ಕೇಳಿದೆ. ಭಾಳ ಮ್ಯಾಲ ಕೂದ್ಲ ಬಿಡ್ಬೇಕ್ರಿ ಸ್ವಾಮೀಜಿ, ಸೈಡ್ ಎಲ್ಲ ತೆಗಿಬೇಕ್ರಿ. ಮತ್ತ ತಮ್ಮ ಏನಂತಾರ ಇದಕ್ಕ ಅಂತ ಕೇಳಿದ್ ನಾನು. ಸ್ವಾಮೀಜಿ ಇದಕ್ಕೆ ಹೆಬ್ಬುಲಿ ಅಂತಾರ್ರಿ ಅಂದ. ಅವಾಗ ನಾ ಹೇಳಿದೆ, ಏ ಮಂಗ್ಯ, ಸೈಡ್ ಕೂದ್ಲಾ ತೆಗೆದು ಮ್ಯಾಲ ಕೂದ್ಲಾ ಬಿಟ್ರ ಹೆಬ್ಬುಲಿ ಅನ್ನಂಗಿಲ್ಲ, ಕೈ ಕಾಲು ಹರ್ಕೊಂಡು ಅಂಗಿ ಹರ್ಕೊಂಡು ಅರಿವಿ ಹಾಕೊಂಡ್ರೆ ಹೆಬ್ಬುಲಿ ಅನ್ನಂಗಿಲ್ಲ. ನಿನ್ನ ಜೀವನದೊಳಗೆ ಕಷ್ಟಪಟ್ಟು ದುಡಿ, ಹೊಲದೊಳಗೆ ದುಡಿ, ಕಷ್ಟಪಟ್ಟು ತಂದೆ ತಾಯಿ ಸೇವೆ ಮಾಡು, ಅವಾಗ ಸಮಾಜದ ಹೆಬ್ಬುಲಿ ಆಗ್ತೀಯೋ ಕಂದ ಅಂತ ಹೇಳಿದ್ನಿ. ಅವನು ಸುಧಾರಣೆಯಾಗಿ ಇವತ್ತು ಬಂದ, ನನ್ನ ದಾರಿಗೆ ಬಂದ. ನಾನು ಆಗ್ಬೇಕಂತ ಹೇಳಿ ಕೂದ್ಲಾ ತಕ್ಕೊಂಡು ಮಾಗ್ಲುವೈಕೆ ಮಾಡ್ಕೊಂಡು ಕೂತಿದ್ರೆ ಇನ್ನು ನಡೆಯಂಗಿಲ್ಲ ತಮ್ಗೊಳ್ರಿ, ಇನ್ನು ಬದಲಾಗಬೇಕು. ಕೌಂಟ್ ಡೌನ್ ಸ್ಟಾರ್ಟ್ ಆತೀಗ. ಬಸವ ಪುರಾಣ ಕೌಂಟ್ ಡೌನ್ ಶುರು ಆಯ್ತು. ನಿಮ್ಮ ಬಟ್ಟೆ, ನಿಮ್ಮ ಜೀವನ, ನಿಮ್ಮ ಇರುವಿಕೆ, ನಿಮ್ಮ ಶಿಸ್ತು ಎಲ್ಲವನ್ನ ಕುಮಾರ ವಿರೂಪಾಕ್ಷ ಸ್ವಾಮಿಗಳು, ಎಲ್ಲವನ್ನ ಪೂಜ್ಯ ಪ್ರಭು ಗುರುಗಳು ನಮ್ಮ ಶಂಕರಾಜೇಂದ್ರ ಮಹಾಸ್ವಾಮಿಗಳು ಗಮನಿಸ್ತಾರ. ಏ ಬಂಗಾರ, ವೀರನಾದರೆ ಸಿಂಧುರ ಲಕ್ಷ್ಮಣನಾಗು, ಶೂರನಾದರೆ ಅಲೆಕ್ಸಾಂಡರ್ನಾಗು, ಧೀರನಾದರೆ ಜನರಲ್ ಕಾರ್ಯಪ್ಪನಂತಾಗು, ಛಲದಲ್ಲಿ ಚಾಲುಕ್ಯನಾಗು, ಕಲೆಯಲ್ಲಿ ರವಿವರ್ಮನಾಗು, ಭಕ್ತಿಯಲ್ಲಿ ಬಸವಣ್ಣನಾಗು, ದಯೆಯಲ್ಲಿ ಬುದ್ಧನಾಗು, ಅಹಿಂಸೆಯಲ್ಲಿ ಮಹಾವೀರನಾಗು, ಸತ್ಯದಲ್ಲಿ ಗಾಂಧೀಜಿಯಾಗು, ನೀ ಏನಾದರೂ ಆಗು, ಕೊನೆಗೊಮ್ಮೆ ಭಾರತೀಯ ಸಂಸ್ಕೃತಿಯ ಕಂದನಾಗು, ಮತ್ತೆ ಬಂಧು ಆಗು, ಅಮೀನ್ಗಡಕ್ಕೆ ಕೀರ್ತಿ ತಗೊಂಡು ಬಾ. ಎಲ್ಲರ ಏನ್ರ ಹೊಸಾದ್ ಹಿಡಿದುಕೊಂಡ ಈ ಕಡೆ ಮನೆಗೂ ವಾಜ್ಯರಿ, ಈ ಕಡೆ ಊರಾಗೂ ವಾಜ್ಯ, ಎಲ್ಲಕ್ಕೂ ವಾಜ್ಯರಿ. ಅದಕ್ಕೆ ದಯವಿಟ್ಟು ನಮ್ಮನ್ನು ತಂದು ನಿಲ್ಸ್ಯಾರ, ದಯವಿಟ್ಟು ಸ್ವಾಮೀಜಿ ಇದನ್ನ ಸ್ವಲ್ಪ ನೀವು ಅಪ್ಡೇಟ್ ಮಾಡ್ರಿ ಅವ್ರನ್ನ ಅಂತೇಳಿ. ನಾ ಹೆಂಗೆ ಅಪ್ಡೇಟ್ ಮಾಡ್ಬೇಕು ತಿಳಿವತ್ತು, ಯಾವ ಮಿಷನ್ನಲ್ಲಿ ನಿಮಗೆ ಅಪ್ಡೇಟ್ ಕೊಡ್ಬೇಕು ಗೊತ್ತಾಗತ್ತು. ಅದಕ್ಕೆ ಗುರುಗಳು ಹೇಳಕತ್ತಾರ ಅವರು, ದಯವಿಟ್ಟು ಒತ್ತು ಕೊಟ್ಟು ಒತ್ತು ಕೊಟ್ಟು ಹೇಳ್ರಿ ಅಂತೇಳಿ. ಎಲ್ಲಿ ಕುಮಾರ ವಿರೂಪಾಕ್ಷ ಸ್ವಾಮಿಗಳು ಪ್ರವಚನ ಮಾಡ್ಯಾರ, ಊರಿಗೆ ಊರ ಬದಲು ಮಾಡ್ಯಾರ ಅವ್ರು, ನಾಡಿಗೆ ನಾಡ ಬದಲು ಮಾಡ್ಯಾರ, ಜನರನ್ನ ಜನರ ಬದಲು ಮಾಡ್ಯಾರ.
ತಂಪಾದ ತಿಳಿಯಾದ ಗಂಗೋತ್ರಿ ನಮ್ಮೂರಿಗೆ ಹರಿದು ಬಂದದ. ಹರಿಯೋ ಕೆಲಸ ತನ್ನ ಮಾಡ್ತದ, ತುಂಬಿಕೊಳ್ಳೋ ಕೆಲಸ ನೀವು ಮಾಡ್ರಿ, ಪಾವನರಾಗ್ರಿ. ಒಂದ ಒಂದು ಬಹಳ ಅಮೀನ್ಗಡದವರು ನಿಮ್ಮ ಜೀವನದೊಳಗೆ ಅದ್ಭುತ ಕ್ಷಣ ಇದು. ಅಮೀನ್ಗಳ ಕರದಂಟ ಹೆಂಗೋ ಅಷ್ಟೇ ಶ್ರೇಷ್ಠ ಈ ಬಸವನ ಗಂಟ. ಅಮೀನ್ಗನ ಕರದಂಟ, ಬಸವನ ಗಂಟ, ಗಚ್ಚಿನ ಮಠದ ನಂಟ ನಿಮ್ಮ ಜೀವನದ ಬಂಟನಾಗಿ ಬದುಕ್ರಿ ಅನ್ನೋದೇ ಬಹಳ ದೊಡ್ಡ ಸಂದೇಶ ಅನ್ನೋದು ತಿಳ್ಕೊಳ್ರಿ. ಪೂಜ್ಯ ಗುರುಗಳು ಬಂದಾರ, ಸುತ್ತೂರು ಸನ್ನಿಧಿಯವರು ಬಂದು ಹೋದರು, ಮುಂಡ್ರಗಿ ಜಗದ್ಗುರುಗಳ ಆಶೀರ್ವಾದ ಮಾಡಿ ಹೋದರು, ನಾಡಿನ ಪುಣ್ಯಾತ್ಮರೆಲ್ಲ ಆಗಮಿಸಿದ್ದಾರೆ. ಸುತ್ತೂರು ಶಿವಯೋಗ ಮಂದಿರ ಇಲ್ಲೆಲ್ಲ ಕೂಡ ನಾವು ಎಳೆಯರು ನಾವು ಗೆಳೆಯರು ಹೃದಯ ಹೂವಿನ ಹಂದರ ಅಂತ ಕೂಡಿ 20 ವರ್ಷಗಳ ಕಾಲ ಸಾಧನೆ ಸೇವೆ ಮಾಡಿದವರು ಪೂಜ್ಯ ಗುರುಗಳು. ಅವರೊಟ್ಟಿಗೆ ನಾನು, ಕಮತಿಗೆಯವರು, ಉಪ್ಪಿನ ಬೆಟಗೇರಿಯವರು, ಮುನವಳ್ಳಿಯವರು ಹಿಂದೆ ಸೂತ್ರ ಹಿಡ್ಕೊಂಡು ಕೂತಾರೆ, ಹಿಂದೆ ಕೂತಾರ್ರಿ ಅವರು. ಇದಕ್ಕೆಲ್ಲ ಹಿಂದೆ ಮಾಸ್ಟರ್ ಪ್ಲ್ಯಾನ್ ರೀ ಅವರು. ಅವರು ಮಾಸ್ಟರ್ ಮೈಂಡ್ ಮತ್ತೆ ಮಾಸ್ಟರ್ ಪ್ಲ್ಯಾನ್ ಎಲ್ಲನೂ ಅವರದಾರ. ಆಮೇಲೆ ನಮ್ಮ ಅನೇಕ ಜನ ಪೂಜ್ಯರು, ನಮ್ಮ ಒಪ್ಪತ್ತಿನ ಶ್ರೀಗಳು ಒಟ್ಟೊಟ್ಟಿಗೆ ನಾವು ಇದ್ದವರು, ಒಟ್ಟೊಟ್ಟಿಗೆ ಬೆಳೆದವರು, ಒಟ್ಟೊಟ್ಟಿಗೆ ಬಾಳಿದವರು, ಗುರುಕುಮಾರ ಶಿವಯೋಗಿಯ ಸೇವೆಗೆ ಸಮರ್ಪಿತರಾದವರು. ಆ ಗುರುವಿನ ಅಂತಃಕರಣ ಆಶೀರ್ವಾದದಿಂದ ಈ ನಾಡಿನಲ್ಲಿ ಇಷ್ಟೆಲ್ಲ ಕಾರ್ಯ ನಡೀತಾ ಇದೆ. ಮತ್ತೆ ಮನಿ ಸಿಗ್ತದ, ಮತ್ತೆ ಟಿವಿ ಸಿಗ್ತಾವ, ಮತ್ತೆ ಮೊಬೈಲ್ ಸಿಗ್ತಾವ, ಎಲ್ಲ ಸಿಗ್ತದ. 21 ದಿವಸ ಕಳೆದ ಮೇಲೆ ಎಲ್ಲ ಇರ್ತದ. ಆದ್ರೆ 21 ದಿವಸದೊಳಗ ಮೂರ್ತಿಯಾಗಿ ಮಾಡಿದ್ರ ಮಾಡಬೇಕಪ್ಪ, ನೋಡಿದ್ರ ನೋಡಬೇಕು, ಕೂಡಿದ್ರ ಕೂಡಬೇಕು. ಅಮೀನಗಡ ಭಕ್ತರಂಗ ನಾವು ಬಸವ ಪುರಾಣ ಮಾಡ್ಬೇಕನ್ನುವಂಗ ಸಾಧಿಸಿ ತೋರಿಸ್ರಿ. ಈ ಅಮೃತ ಮಹೋತ್ಸವ, ಈ ಜನ್ಮ ಶತಮಾನೋತ್ಸವ, ಈ ಬೆಳ್ಳಿ ಹಬ್ಬದ ಬಂಗಾರ ಹಬ್ಬ ಸಾಕ್ಷಾತ್ಕಾರ ಆಗಲಿ ಅಂತ ನಾನು ಭಾವಿಸ್ಕೊಳ್ತಾ ತಮಗೆ ಪೂಜ್ಯರಿಗೆ ಶರಣು ಶರಣಾರ್ಥಿಗಳನ್ನು ಹೇಳ್ತಾ ಪೂಜ್ಯರ ಕೈಂಕರ್ಯ 100 ಮಡಿಯಾಗಲಿ, 10 ಮಾರು ಹಬ್ಬಲಿ ಅಂತ ಹೃದಯ ತುಂಬಿ ಆಶಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಶರಣು.